Ranya ರಾವ್ಗೆ ಈಗ ಸಂಕಷ್ಟ ಹೆಚ್ಚಾಗ್ತಾ ಇದೆ. ನಟಿ ಬಳಿ ನಗದು ಪತ್ತೆಯಾದ ಹಿನ್ನೆಲೆ ಇಡಿಗೆ ಡಿಆರ್ಐ ಮಾಹಿತಿ ಕೊಟ್ಟಿರೋದು. ಹೀಗಾಗಿ ಚಿನ್ನ ಖರೀದಿಯಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇದು ಇತಿಹಾಸದಲ್ಲೇ ಒಂದು ದೊಡ್ಡ ಕೇಸ್. ಯಾಕೆಂದ್ರೆ ಓರ್ವ ನಟಿ ಈ ರೀತಿಯಾಗಿ ಹನ್ನೆರಡು ಲಕ್ಷ ಮೌಲ್ಯದ ಒಂದು ಚಿನ್ನವನ್ನ ವಿದೇಶದಿಂದ ದೇಶಕ್ಕೆ ತರ್ತಾರೆ ಅಂದ್ರೆ ಅದು ಹೇಗ್ ಸಾಧ್ಯ? ಈ ಹಿಂದೆ ಕೂಡ ಹೋದಂತ ಸಂದರ್ಭದಲ್ಲಿ ಇದೇ ರೀತಿ ಚಿನ್ನ ತರ್ತಾ ಇದ್ರು ಅಂದ್ರೆ ಅದ್ ಹೇಗ್ ತರ್ತಿದ್ರು? ಹನ್ನೆರಡು ಲಕ್ಷ ಕೋಟಿ ಮೌಲ್ಯದ ಈ ಚಿನ್ನವನ್ನ ಅಲ್ಲಿಂದ ಇಲ್ಲಿಗೆ ತರೋದಕ್ಕೆ ಅನುಮತಿ ಕೊಟ್ಟಿದ್ದಾದ್ರೂ ಹೇಗೆ? ಈ ಎಲ್ಲ ಅನುಮಾನಗಳಿವೆ. ಹೀಗಾಗಿ ನಟಿಗೆ ಇಡಿ ತನಿಖೆ ಬಿಸಿ ಎದುರಾಗುವಂತ ಸಾಧ್ಯತೆ ಇದೆ. ಇದರ ನಡುವೆ ಜಾಮೀನಿಗೆ ಕೋರ್ಟ್ ಮೊರೆ ಹೋದಂತಹ ನಟಿ ರನ್ಯಾ, ಇವತ್ತು ನಟಿ ranya rao ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಇದೆ. ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ರನ್ಯಾ ರಾವ್ಗೆ ಜ ಜಾಮೀನೇನಾದ್ರೂ ಸಿಗುತ್ತಾ ಅಥವಾ ಅರ್ಜಿ ವಜಾ ಆಗುತ್ತಾ, ವಿಚಾರಣೆ ಮುಂದೂಡಿಕೆ ಆಗುತ್ತಾ, ಮಧ್ಯಾಹ್ನ ನಿರ್ಧಾರ ಆಗುತ್ತೆ ranya rao ಭವಿಷ್ಯ. ನೋಡಿ, ಅವರು ದುಬೈಗೆ ಹೋದಂತ ಸಂದರ್ಭದಲ್ಲಿ, ವಿದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಪ್ರತಿ ಬಾರಿ ಕೂಡ ಇಷ್ಟೇ ಮೌಲ್ಯದ ಚಿನ್ನಾಭರಣವನ್ನ ತರ್ತಾ ಇದ್ರು ಅನ್ನುವಂಥ ಅನುಮಾನ ಶುರುವಾಗಿದೆ. ತಂದ್ರು ಅಂತ ಅಂದ್ರೆ ಅವ್ರು ಹೇಗ್ ಫ್ಲೈಟ್ ಅಲ್ಲಿ ತರ್ತಾ ಇದ್ರು, ಅವ್ರಿಗೆ ಹೇಗ್ ಪರ್ಮಿಷನ್ ಸಿಗ್ತಾ ಇತ್ತು, ಇವ್ರ ಜೊತೆಗೆ ಇನ್ನೂ ಯಾರಾದ್ರೂ ಗಣ್ಯರು ಲಿಂಕ್ ಅಲ್ಲಿ ಇದ್ದಾರಾ, ಇವೆಲ್ಲ ಅನುಮಾನಗಳು ಕೂಡ ಈಗ ದಟ್ಟವಾಗ್ತಾ ಇದೆ. ಜೊತೆಗೆ ಈಗ ನಟಿ ರನ್ಯಾ ಏನಿದ್ದಾರೆ ತನಿಖೆಗೆ ಸಹಕಾರ ಕೊಡ್ತಾ ಇಲ್ವಂತೆ, ಏನೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಿಲ್ವಂತೆ. ಹೀಗಾಗಿ ಈಗ ಪೊಲೀಸರು ಇವರ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡು ಇವರ ಕಾಲ್ ಡೀಟೇಲ್ಸ್ ಅನ್ನ ತೆಗೆದು ಅದ್ರಿಂದಾಗಿ ಈ ಚಿನ್ನವನ್ನ ಹೇಗ್ ಪಡ್ಕೊಳ್ತಾ ಇದ್ರು, ಯಾರಿಗ್ ತಲುಪಿಸ್ತಾ ಇದ್ರು, ಆ ವಿಳಾಸ ಯಾವುದು, ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ಬೇಕು ಅಂತ ಒಂದಷ್ಟು ಡೀಟೇಲ್ಡ್ ಆಗಿ ತನಿಖೆ ಮಾಡಬೇಕು ಅಂತ ಪೊಲೀಸರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಯಾಕೆಂದ್ರೆ ಇವರಂತೂ ಉತ್ತರ ಕೊಡಲ್ಲ, ಅಟ್ಲೀಸ್ಟ್ ನಾವು ಟೆಕ್ನಿಕಲ್ಲಿ ಆದ್ರೂ ತನಿಖೆ ನಡ್ಸ್ಕೊಂಡು ಹೋದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳು ಸಿಗ್ಬೋದು, ಹಿಂಟ್ಸ್ ಸಿಗ್ಬೋದು. ಆ ಹಿಂಟ್ಗಳನ್ನೇ ಆಧಾರವಾಗಿಟ್ಕೊಂಡು ನಾವು ಈ ತನಿಖೆಗೆ ಬೇಕಾದಂತ ಉತ್ತರಗಳೇನಿದಾವೆ, ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಬೇಕಲ್ಲ, ಅದನ್ನ ಕಂಡ್ಕೊಳ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈಗ ಪೊಲೀಸರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಮತ್ತೊಂದು ಕಡೆ ಈಗ ಜಾಮೀನು ಅರ್ಜಿಯನ್ನು ಕೂಡ ಹಾಕೊಂಡಿದ್ದಾರೆ ನಟಿಯಾಗಿರುವಂತ ರನ್ಯಾ ಅವರು. ಅದರ ಒಂದು ಅರ್ಜಿ ವಿಚಾರಣೆ ಕೂಡ ಇವತ್ತು ಮಧ್ಯಾಹ್ನ ಆಗುತ್ತೆ. ಆ ಸಂದರ್ಭದಲ್ಲಿ ಏನೇನ್ ಕಾರಣಗಳನ್ನ ಕೊಡ್ತಾರೆ ಅವರ ಪರ ವಕೀಲರು, ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪ ಹೇಗ್ ವ್ಯಕ್ತವಾಗುತ್ತೆ, ಜಾಮೀನೇನಾದ್ರೂ ಸಿಗುತ್ತಾ ಸಿಗಲ್ವಾ, ಇದಕ್ಕೆ ಸಂಬಂಧಪಟ್ಟಂತೆ ಏನೇನ್ ವಾದ ಪ್ರತಿವಾದಗಳಾಗುತ್ತೆ ಅದನ್ನ ಮಧ್ಯಾಹ್ನದ ನಂತರ ಕಾದ್ ನೋಡ್ಬೇಕಿದೆ. ಬಟ್ ಇಂತಹ ಒಂದು ಸ್ಮಗ್ಲಿಂಗ್ ಕೇಸ್ ಏನಿದೆ ಅಂದ್ರೆ ಬೇರೆ ಯಾರ್ದು ವಿಚಾರದಲ್ಲ, ಓರ್ವ ನಟಿ ಈ ರೀತಿಯಾಗಿ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಲುಕಾಕೊಂಡಿರೋದು, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ರಿಗೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ಇವರು ಹೇಗೆ ಅಲ್ಲಿಂದ ಚಿನ್ನ ತೆಗೆದುಕೊಂಡು ಬರ್ತಾ ಇದ್ರು, ಪ್ರತಿ ಬಾರಿ ಹೋದಾಗ್ಲೂ ಕೂಡ ಇಷ್ಟು ಚಿನ್ನವನ್ನ ತೆಗೆದುಕೊಂಡು ಬರ್ತಾ ಇದ್ರು ಅಂತ ಅಂದ್ರೆ ಅವರಿಗೆ ಈ ಫ್ಲೈಟ್ ಅಲ್ಲಿ ಅನುಮತಿ ಹೇಗೆ ಸಿಗ್ತಾ ಇತ್ತು, ಪ್ರತಿ ಬಾರಿನೂ ಅವ್ರ ಜೊತೆಗೆ ಯಾರು ಸೇರ್ಕೊಳ್ತಾ ಇದ್ರು, ಅವೆಲ್ಲ ಕೂಡ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ನೋಡೋಣ ಈ ಕೇಸ್ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ. ಸದ್ಯಕ್ಕೆ ತನಿಖೆ ನಡೀತಾ ಇದೆ, ಬಟ್ ಇದಕ್ಕೆ ಸರಿಯಾದಂತ ಉತ್ತರ ಕೊಡ್ತಾ ಇಲ್ಲ, ಸರಿಯಾಗಿ ಕೋಪರೇಟ್ ಮಾಡ್ತಾ ಇಲ್ಲ ನಟಿ ರನ್ಯಾ ಅನ್ನುವಂಥ ಆರೋಪ ತನಿಖಾಧಿಕಾರಿಗಳದ್ದು. ಹಾಗಾಗಿನೇ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಬಳಸ್ಕೊಳ್ಬೇಕು. ಇವರು ಹೆಚ್ಚಾಗಿ ಯಾರ ಜೊತೆಗೆ ಮಾತನಾಡ್ತಾ ಇದ್ರು, ಯಾರ ಜೊತೆಗೆ ಕಾಂಟ್ಯಾಕ್ಟ್ಸ್ ಇತ್ತು, ಜೊತೆಗೆ ಇವ್ರ ಜೊತೆಗೆ ಯಾರಾದ್ರೂ ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರಾ, ಗಣ್ಯರಿದ್ದಾರಾ? Ranya Rao ಚಿನ್ನ ಸ್ಮಗ್ಲಿಂಗ್ ಕೇಸ್ಗೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಮಂಗಳೂರು ಏರ್ಪೋರ್ಟ್ನಲ್ಲಿ ಪತ್ತೆಯಾದಂತಹ ಚಿನ್ನದ ಮೇಲೇನೆ ಅನುಮಾನಗಳು ಹೆಚ್ಚಾಗ್ತಾ ಇವೆ. Ranya Rao ಲಾಕ್ ಆದ ಬೆನ್ನಲ್ಲೇ ಮಂಗಳೂರು ಏರ್ಪೋರ್ಟ್ ಬಗ್ಗೆ ಈಗ ಚರ್ಚೆ ಶುರುವಾಗಿದೆ. ವರ್ಷದಲ್ಲಿ ಕೋಟಿ ಕೋಟಿ ಚಿನ್ನ ಸಾಗಾಟ ಪ್ರಕರಣಗಳು ಬೆಳಕಿಗೆ ಬರ್ತಾ ಇವೆ. ಹಾಗಾದ್ರೆ ಗೋಲ್ಡ್ ಸ್ಮಗ್ಲಿಂಗು ಕೇರಳಕ್ಕೂ ಇರುವಂತ ನಂಟೇನು ಅನ್ನುವಂತ ಪ್ರಶ್ನೆ ಈಗ ಸಹಜವಾಗಿಯೇ ರೈಸ್ ಆಗ್ತಾ ಇದೆ. ಮಂಗಳೂರು ಏರ್ಪೋರ್ಟ್ನಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇರೋದ್ರಿಂದ ಈ ರೀತಿ ಚಿನ್ನ ಸಾಗಾಟಕ್ಕೆ ಯಾರ್ಯಾರು ಶಾಮೀಲಾಗಿದ್ದಾರೆ ಅಂದ್ರೆ ಒಂದಷ್ಟು ಪ್ರೊಸೀಜರ್ ಇರುತ್ತಲ್ಲ, ಅವ್ರು ಏನೇನು ತೆಗೆದು ತೆಗೆದುಕೊಂಡು ಹೋಗ್ತಾರೆ, ಲಗೇಜ್ ಇರ್ಬೋದು ಅಥವಾ ಅವ್ರು ತೆಗೆದುಕೊಂಡಿರುವಂಥ ವಸ್ತುಗಳಿರ್ಬೋದು, ಅದೆಲ್ಲದನ್ನೂ ಕೂಡ ಚೆಕ್ ಮಾಡ್ತಾರಲ್ವಾ? ಚೆಕ್ ಮಾಡ್ದೇನೆ ಬಿಟ್ರ ಹಾಗಾದ್ರೆ, ಚೆಕ್ ಮಾಡ್ದೇನೆ ಇಲ್ಲಿ ಕರ್ಕೊಂಡ್ರ, ಅವೆಲ್ಲ ಅನುಮಾನಗಳು ಶುರುವಾಗ್ತಾ ಇದೆ. ಇನ್ನು ಈ ಸ್ಮಗ್ಲಿಂಗ್ ಕೇಸ್ನಲ್ಲಿ ಬಹುತೇಕರು ಸಿಕ್ಕಿ ಬಿದ್ದಿರೋದು ಕೇರಳದವ್ರೆ. ಹಾಗಾಗಿ ಬಡ ಯುವಕರಿಗೆ ಹಣದ ಆಸೆ ತೋರಿಸಿ ಈ ಸ್ಮಗ್ಲಿಂಗ್ ಏನಾದ್ರೂ ಮಾಡ್ತಿದ್ದಾರಾ? ಅಕ್ರಮ ಚಿನ್ನ ಸಾಗಾಟದ ಹಿಂದೆ ಕೇರಳ ಜುವೆಲ್ರಿ ಮಾಫಿಯಾದ ನಂಟು ಇರಬಹುದು. ಈ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ಪ್ರಶ್ನೆ ಹುಟ್ಕೊಂಡಿದ್ದಾವೆ. ಹಾಗಾಗಿ ಪೊಲೀಸರು ಈ ವಿವಿಧ ಆಯಾಮಗಳಲ್ಲಿ ತನಿಖೆ ಶುರು ಮಾಡ್ತಾ ಇದ್ದಾರೆ. ಈ ಹಿಂದೆ ಏನ್ ಕೇಸ್ಗಳಿದ್ವು ಅವೆಲ್ಲವೂ ಕೂಡ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೇರಳದವರು ಅಂತ ಗೊತ್ತಾಗ್ತಾ ಇತ್ತು. ಹೀಗಾಗಿ ಬಡ ಬಗ್ಗರಿಗೆ, ಬಡವರು ಮಕ್ಕಳೇನಿರ್ತಾರೆ ಅಂಥವ್ರಿಗೆ ಹಣದ ಆಸೆ ತೋರಿಸಿ ಈ ಮಾಫಿಯಾ ಮಾಡ್ತಿದ್ದಾರಾ? ಮಂಗಳೂರಿನಲ್ಲಿ ವರ್ಷಕ್ಕೆ ಕೋಟಿ ಕೋಟಿ ಮೌಲ್ಯದ ಚಿನ್ನ ಚಿನ್ನ ಪತ್ತೆ ಆಗ್ತಾ ಇದೆ, ಚಿನ್ನಾಭರಣಗಳ ಪತ್ತೆ ಆಗ್ತಿವೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಮೂರು ಪಾಯಿಂಟ್ ಎಂಟು ಏಳು ಕೋಟಿ ಮೌಲ್ಯದ ಚಿನ್ನ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯ ಹದಿನೆಂಟು ದಿನಗಳಲ್ಲೇ ಎರಡು ಪಾಯಿಂಟ್ ಐದು ಕೋಟಿಗೂ ಅಧಿಕ ಅಕ್ರಮ ಚಿನ್ನವನ್ನ ವಶಕ್ಕೆ ಪಡ್ಕೊಂಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಬೆಳಕಿಗೆ ಬಂದಿದೆ. ಹಾಗಾಗಿ ಇವೆಲ್ಲವೂ ಕೂಡ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಮತ್ತಷ್ಟು ತನಿಖೆಯನ್ನ ಚುರುಕು ಮಾಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಸಾಮಾಜಿಕ ಹೋರಾಟಗಾರರ ಜೊತೆಗೆ ಮಾತನಾಡಿಸಿದ್ದಾರೆ. ಏನೇನ್ ಡೀಟೇಲ್ಸ್ ಸಿಕ್ಕಿದೆ ನೋಡೋಣ.
Actress Ranya Rao gold smuggling case ಬೆನ್ನಲ್ಲೇ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪತ್ತೆಯಾಗುವಂತಹ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಬಹಳಷ್ಟು ಚರ್ಚೆಗಳು ಗದಿಗೆದೇರಿರುವಂಥದ್ದು. ವರ್ಷಕ್ಕೆ ಕೋಟಿ ಕೋಟಿ ಮೌಲ್ಯದ ಅಕ್ರಮ ಚಿನ್ನ ಸಾಗಾಟ ಪತ್ತೆಯಾಗುತ್ತೆ, ಆರೋಪಿಗಳ ಬಂಧನವಾಗುತ್ತೆ, ಅವರಿಗೆ ದಂಡವನ್ನು ವಿಧಿಸಿ ಬಿಟ್ಟು ಬಿಡುವಂಥ ಕೆಲಸಗಳು ನಡೆಯುತ್ತೆ. ಆದರೆ ಈ ಗೋಲ್ಡ್ ಮಾಫಿಯಾದ ಹಿಂದೆ, ಅಂದರೆ ಸ್ಮಗ್ಲಿಂಗ್ ಹಿಂದೆ ಇರುವಂಥ ಆ ಕಾಣದ ಕೈಗಳು ಯಾವುವು ಮತ್ತು ಕೇರಳ ಮತ್ತೆ ಈ ಒಂದು ಗೋಲ್ಡ್ ಸ್ಮಗ್ಲಿಂಗು ಲಿಂಕ್ ಇದೆಯಾ, ಕೇರಳದ ಜ್ಯುವೆಲರಿ ಮಾಫಿಯಾ ಮತ್ತು ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಲಿಂಕ್ ಇದೆಯಾ, ಹೀಗೆ ಹತ್ತು ಹಲವು ರೀತಿಯ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಆ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಜಿ ಕೆ ಭಟ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರ ಹತ್ರ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ನಟಿಯ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಏನಿದೆ ಬಹಳ ಸದ್ದು ಮಾಡ್ತಾ ಇದೆ. ಆದರೆ ಮಂಗಳೂರು ಭಾಗದಲ್ಲಿ ಅನೇಕ ವರ್ಷಗಳಿಂದ ಇಂಥ ಘಟನೆಗಳು ನಡೀತಾ ಇದ್ರು ಕೂಡ ಇದು ಕಡಿವಾಣ ಬೀಳ್ತಾ ಇಲ್ಲ, ಏನು ಹೇಳ್ತೀರಿ
ಸರ್? ಇದಕ್ಕೆ ನೋಡಿ ಸರಿಯಾದ ಕಾನೂನು ತಿದ್ದುಪಡಿ ಆಗಬೇಕು. ಏನು ಈ ಕಳ್ಳ ಸಾಗಾಣಿಕೆಯಲ್ಲಿ ಸಿಕ್ಕಿ ಬೀಳ್ತಾರೆ, ಇವರಿಗೆ ದಂಡ ವಿಧಿಸಿ ಅಲ್ಲಿಗೆ ಬಿಟ್ಟು ಬಿಡ್ತಾರೆ. ಮತ್ತೆ ಅದು ಮುಂದೆ ಏನಾಯ್ತು ಅಂತ ಹೇಳೋದು ಜನರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದಂಥ ಒಂದು ಒಂದು ಪ್ರಶ್ನೆ ಆಗಿದೆ. ದಯವಿಟ್ಟು ನಮ್ಮ ಕೇಂದ್ರ ಸರ್ಕಾರವು ಯಾ ಈ ಕಳ್ಳ ಸಾಗಾಣಿಕೆ, ಕನ್ನ ಚಿನ್ನದ ಕಳ್ಳ ಸಾಗಾಣಿಕೆ ಅಥವಾ ಯಾವುದೇ ಕಳ್ಳ ಸಾಗಾಣಿಕೆ ಬಗ್ಗೆ ಒಂದು ಉಗ್ರ ಕ್ರಮ ಕ ಕಾನೂನು ಮಾಡಿ ಅವರಿಗೆ ಐದರಿಂದ ಹತ್ತು ವರ್ಷ ಶಿಕ್ಷೆ ವಿಧಿಸಿದರೆ ಇದು ಕಡಿವಾಣ ಆಗ್ಬೋದು. ಏನು ನಾವು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಕಳ್ಳ ಸಾಗಾಣಿಕೆಗೆ ಒಂದು ಹೆಬ್ಬಾಗಿಲಾಗಿದೆ. ಉತ್ತರ ಕೇರಳ ಮತ್ತು ಇಡೀ ಕೇ ಕರ್ನಾಟಕದ ಕರಾವಳಿ ಜಿಲ್ಲೆಯಲ್ಲಿ ಸಹ ಕೆಲವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದು, ಈ ಒಂದು ಭೂ ಮಾಫಿಯಾವೇ ಚಿನ್ನ ಸಾಗಾಣಿಕೆ ಮಾಫಿಯಾದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದು, ನೀವು ನೋಡಿರ್ಬೋದು ಕೇರಳದ ಮಾಜಿ ಮುಖ್ಯಮಂತ್ರಿಯ ಒಂದು ಸ ಸೆಕ್ರೆಟರಿ ಸಹ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಒಮ್ಮೆ ಇ ಡಿ ಅವರು ಅರೆಸ್ಟ್ ಮಾಡಿದಂಥ ದಾಖಲೆಗಳು ಇದೆ. ದಯವಿಟ್ಟು ನಾವು ಇಲ್ಲಿ ನೋಡ್ತಾ ಇರೋದು ಸಿಕ್ಕಿ ಬೀಳುವುದು ಕೇವಲ ಒಂದರಿಂದ ಮೂರು ಪರ್ಸೆಂಟ್ ಮಾತ್ರ. ಹೆಚ್ಚಿನ ಚಿನ್ನ ಕಳ್ಳ ಸಾಗಾಣಿಕೆಯರು ಜನರೊಂದಿಗೆ ಅವರ ಕುತ್ತಿಗೆಯಲ್ಲಿರ್ಬೋದು ಅಥವಾ ದೇಹದಲ್ಲಿರ್ಬೋದು ಅಥವಾ ಬ್ಯಾಗಲ್ಲಿರೋದು ನಮಗೆ ಸಿಕ್ಕಿ ಬೀಳದೆ ಹೋಗ್ತಾ ಇದೆ. ಯಾಕಂದರೆ ಎಲ್ಲರನ್ನೂ ಒಂದು ಇದು ಮಾಡೋದು, ಕೂಲಂಕಷವಾಗಿ ತನಿಖೆ ಮಾಡೋದು ಅಥವಾ ಚೆಕ್ ಮಾಡೋದು ಅಸಾಧ್ಯವಾದ ಮಾತಾಗಿದೆ. ದಯವಿಟ್ಟು ಈಗ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಕಳ್ಳ ಸಾಗಾಣಿಕೆ ಹೆಬ್ಬಾಗಿಲಾಗಿದ್ದು ಒಂದು ಕುಖ್ಯಾತಿ, ಅಂತಾರಾಷ್ಟ್ರೀಯವಾಗಿ ಕುಖ್ಯಾತಿ ಪಡೆದಂಥ ಒಂದು ಇದಾಗಿದ್ದು ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಈಗ ನಟಿ ರನ್ಯಾ ರಾವ್ ಅಲ್ಲಿ ಸಿಕ್ಕಿದ್ದು ಕೇವಲ ಹತ್ತು ಹದಿನೈದು ಸಾರಿ ಹೋಗಿ ಒಮ್ಮೆ ಮಾತ್ರ ಸಿಕ್ಕಿಬಿದ್ದಿದ್ದು ಬಿಟ್ಟರೆ, ಇದರಿಂದ ಮುಂಚೆ ಎಷ್ಟೋ ಸಾರಿ ಅವಳು ಹೋದಂಥ ದಾಖಲೆಗಳು. ಇಲ್ಲಿಂದಲೇ ಏನಾಗ್ತಾ ಇದೆ, ಈ ಒಂದು ಮಾಫಿಯಾ ಏನಾಗ್ತಾ ಇದೆ, ದುಬೈ ಅಥವಾ ಗಲ್ಫ್ ಕಂಟ್ರಿಯ ಟೂರ್ ನೆವದಲ್ಲಿ ಅಮಾಯಕ ಯುವಕ ಯುವತಿಯರನ್ನು ಒಂದು ಅವರಿಗೆ ಕಮಿಷನ್ ಬೇಸಿಸಲ್ಲಿ ದುಬೈಗೆ ಕಳಿಸಿ ಅಲ್ಲಿಂದ ಚಿನ್ನ ಕಳ್ಳ ಸಾಗಾಣಿಕೆ ಭಾರತಕ್ಕೆ ಮತ್ತು ಕೇರಳಕ್ಕೆ ತರುವಂಥ ಒಂದು ಇದು ಸಿಸ್ಟಮ್ಯಾಟಿಕ್ ಆಗಿ ಕೆಲವಾರು ದಶಕಗಳಿಂದ ನಡೀತಾ ಇದ್ದು, ಇದರಲ್ಲಿ ಸಿಕ್ಕಿಬಿದ್ದ ಅಮಾಯಕರು ಕೇವಲ ದಂಡ ಕಟ್ಟಿ ಅಲ್ಲಿ ಪಾರಾಗ್ತಾ ಇದ್ದಾರೆ. ದಯವಿಟ್ಟು ಕೇಂದ್ರ ಸರ್ಕಾರವು ಈ ಬಗ್ಗೆ ಒಂದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲ್ಲ, ಇಡೀ ದೇಶದಲ್ಲಿ ಏನು ಕಳ್ಳ ಸಾಗಾಣಿಕೆ ಆಗ್ತಾ ಇದೆ, ಚಿನ್ನ ಕಳ್ಳ ಸಾಗಾಣಿಕೆ ಸಹ ಉಗ್ರ ಒಂದು ಕಾನೂನು ಶಿಕ್ಷೆಯಾಗಿ ಒಂದು ಐದರಿಂದ ಹತ್ತು ವರ್ಷ ಶಿಕ್ಷೆ ಆದರೆ ಇದು ಸ್ವಲ್ಪ ಕಡಿವಾಣ ಆಗ್ಬೋದು ಅಂತ ಹೇಳುವ ನನ್ನ ಒಂದು ಅನಿಸಿಕೆ.
ಸರ್? ಈಗ ನೀವು ಹೇಳ್ತಾ ಇದ್ರೆ ಕೇವಲ ಒಂದು ಪರ್ಸೆಂಟ್ ಅಷ್ಟೇ ಸಿಕ್ಬೀಳುವಂಥದ್ದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ, ಅಂದ್ರೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಇದರಲ್ಲಿ, ಯಾವ ಥರ ತಪ್ಪಿಸ್ಕೊಂಡು ಹೋಗ್ತಾರೆ?
ಸರ್? ಇದರಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ವಿಮಾನದ ಸಿಬ್ಬಂದಿಯ ಒಂದು ಸಹಕಾರ ಇರ್ಬೋದು ಅಂತ ಅನಿಸ್ತಾ ಇದೆ. ಯಾಕೆಂತಂದರೆ ಎಲ್ಲರ ಸಹಕಾರ ಇಲ್ಲದೆ ಕಳ್ಳ ಸಾಗಾಣಿಕೆ ಅಷ್ಟು ರಾಜರೋಷವಾಗಿ ಇಲ್ಲಿ ಮಂಗಳೂರಿಗೆ ಬರ ಅಥವಾ ವಿಮಾನ ನಿಲ್ದಾಣದಲ್ಲಿ ಪಾಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತೇನೆಂದರೆ ಇದಕ್ಕೆ ರಾಜಕಾರಣಿಗಳು ಮತ್ತು ಚಿನ್ನದ ಒಡವೆಗಳನ್ನು ತಯಾರು ಮಾಡುವಂಥ ಕಂಪನಿಯವರು ಅಥವಾ ಶೋರೂಮ್ಗಳು ಮತ್ತು ಚಿನ್ನಕ್ಕೆ ಲೋನ್ ಕೊಡುವಂಥ ಫೈನಾನ್ಸ್ ಕಂಪನಿಗಳಿದ್ದಾರಲ್ಲ, ಅವರ ಸಹ ಒಂದು ಕ ಶಾಮೀಲಾಗುವಂಥ ಒಂದು ಶಂಕೆ ಜನರು ಇದೆ. ಯಾಕೆಂದರೆ ಚಿನ್ನ ಮೇಲೆ ಭಾರತೀಯರಿಗೆ ಮೋಹ ಜಾಸ್ತಿ, ಅದು ಕೇರಳದವರಿಗಂತೂ ಚಿನ್ನಕ್ಕೆ ಬೇಕಾಗಿ ಏನು ಮಾಡಲಿಕ್ಕೂ ಸಾಧ್ಯ. ಕೊಲೆಗಳು, ಇದು ಸುಲಿಗೆಗಳು ಅದು ಕೇರಳದಲ್ಲಿ ಕಾಮನ್ ಆಗಿದೆ, ಅದೇನು ಆಪಾದನೆ ಮಾಡೋದಲ್ಲ, ದಾಖಲೆಗಳು ಹೇಳ್ತಾ ಇದೆ. ಸೊ ದಯವಿಟ್ಟು ನಮ್ಮ ಒಂದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಳ್ಳ ಚಿನ್ನ ಕಳ್ಳ ಸಾಗಾಣಿಕೆ ಸ್ವಲ್ಪ ಕಡಿವಾಣ ಹಾಕುವಲ್ಲಿ ಕೇಂದ್ರ ಸರ್ಕಾರ ಮತ್ತು ಸಂಬಂಧಪಟ್ಟ ವಿಮಾನಯಾನ ಸೆಕ್ಯೂರಿಟಿಗಳು ಇದನ್ನು ಕೆಲಸ ಮಾಡಿ ಒಂದು ಸ್ಟ್ರಿಕ್ಟಾಗಿ ಕಾನೂನು ಮಾಡಬೇಕಂತ ಕೇಳ್ತಾ ಇದ್ದೇನೆ.
ಇದಿಷ್ಟು ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಜಿ ಕೆ ಭಟ್ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರ್ ಜೊತೆ ಆದಿತ್ಯ.